ಮಳವಳ್ಳಿ ಪಟ್ಟಣದ ಇತಿಹಾಸ ಪ್ರಸಿದ್ಧ ಪುರಾತನ ಕಾಲದ ಕೋಟೆ ಶ್ರೀ ಗಂಗಾಧರೇಶ್ವರಸ್ವಾಮಿ ದೇವಸ್ಥಾನದಲ್ಲಿ ಧನುರ್ಮಾಸ ಪ್ರಯುಕ್ತ ರುದ್ರಾಕ್ಷಿ ಅಲಂಕಾರದ ವಿಶೇಷ ಪೂಜೆ ನಡೆಸಲಾಯಿತು. ಬೆಳಿಗ್ಗೆ ಬ್ರಾಹ್ಮೀ ಮುಹೂರ್ತದಲ್ಲಿ ದೇವರ ವಿಗ್ರಹಕ್ಕೆ ಹಾಲಿನ ಅಭಿಷೇಕ ನಡೆಸಿ ರುದ್ರಾಕ್ಷಿದಿಂದ ಅಲಂಕಾರ ಮಾಡಿ ಪೂಜೆ ಸಲ್ಲಿಸಿದರು. ಈ ವೇಳೆ ನೂರಾರು ಭಕ್ತರು ಆಗಮಿಸಿ ರುದ್ರಾಕ್ಷಿ ಅಲಂಕಾರವನ್ನು ದರ್ಶನ ಮಾಡಿ ಪೂಜೆ ಸಲ್ಲಿಸಿದರು. ಈ ವೇಳೆ ಅರ್ಚಕ ಸತೀಶ್ ಮಾತನಾಡಿ, ಮೂವತ್ತೆರಡನೇ ವರ್ಷದ ಧನುರ್ಮಾಸದ ಅಂಗವಾಗಿ ಇಂದು ರುದ್ರಾಕ್ಷಿ ಅಲಂಕಾರ ಮಾಡಲಾಗಿದ್ದು, ನೂರಾರು ಭಕ್ತರು ಆಗಮಿಸಿ ದರ್ಶನ ಮಾಡಿದ್ದು ಅವರಿಗೆ ದೇವರು ಆರೋಗ್ಯ ಆಯಸ್ಸು ನೀಡಲಿ ಎಂದರು.
ಪ್ರತಿ ಮೂವತ್ತೆರಡನೇ ವರ್ಷದ ಧನುರ್ಮಾಸದ ಪೂಜಾ ಮಹೋತ್ಸವದ ಅಂಗವಾಗಿ ಈ ದಿನ ಮಾರ್ಗಶಿರ ಬಹುಳ ಷಷ್ಠಿ ವಿಶೇಷ ಶನಿವಾರ ಬಿದ್ದಿರೋದ್ರಿಂದ ಈ ದಿನ ಧನುರ್ಮಾಸದ ಪೂಜೆ ಅಂಗವಾಗಿ ರುದ್ರಾಕ್ಷಿ ಅಲಂಕಾರವನ್ನು ಏರ್ಪಡಿಸಲಾಗಿದೆ. ಈ ದಿನದ ಸೇವಾರ್ಥರು ಕುಮಾರಿ ಮಂಜುಳಾ ಮತ್ತು ಕುಟುಂಬದವರು.